Hi fam, good morning, welcome back to our channel Shylu vlogs. ಇವತ್ತಿನ ವ್ಲಾಗ್ನ ನಾನು 10:30ಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ ಇವಾಗ ನಾನು ಮಮ್ಮಿ ಸಿಟಿಗೆ ಹೋಗ್ತಾ ಇದ್ವಿ. ಒಂದಷ್ಟು ಕಾಸ್ಮೆಟಿಕ್ನ ಪರ್ಚೇಸ್ ಮಾಡೋದಿದೆ, ಇಲ್ಲೆಲ್ಲೂ ಸಿಗೋದಿಲ್ಲ. ಅದೆಲ್ಲ ಕಾಸ್ಮೆಟಿಕ್ಸ್ ಕಂಪ್ಲೀಟಾಗಿ ಎಲ್ಲಿ ತಗೋತೀನಲ್ವಾ, ಸ್ವಲ್ಪ ಏನಾದರೂ ಎಮರ್ಜೆನ್ಸಿ ಇದ್ದರೆ ಅಲ್ಲಿಗೆ ಹೋಗಬೇಕು. ಹಾಗೆ ಮಮ್ಮಿದು ಡೈಲಿ ರೆಗ್ಯುಲರ್ ಟ್ಯಾಬ್ಲೆಟ್ ಖಾಲಿಯಾಗಿದೆ, ಅದನ್ನು ಕೂಡ ತರಬೇಕು. ಹಾಗೆ ಸ್ವಲ್ಪ ಕೆಲಸಗಳು ಮುಗಿಸ್ಕೊಂಡು ಬರೋಣ ಬನ್ನಿ.
ಬವ್ವ, ಒಂದು ಪೈಪ್ ಆಗ್ಬಿಟ್ರೆ ಸರಿ ನೀರಾಗತ್ತಲ್ವಾ? ಪೈಪ್ ಇದ್ರೆ ಆ ಪೈಪ್ ಅಲ್ಲಿ ಕಾಣ್ತದೆ, ಎತ್ಕಪ್ಪ ಇಲ್ಲ. ಅದೇ ನನ್ನ ಹತ್ರ ಇದು ಪರ್ಚೇಸ್ ಮಾಡ್ಕೊಳ್ಳೋದು. ದೊಡ್ಡ ಪೈಪ್, ಹೊಸ ಪೈಪ್ ತಂದು ಹಂಗೆ ಇಟ್ಟಿದೀವಿ. ಅದು ತಗೊಬಂದ್ರೆ ಇಲ್ಲೆಲ್ಲ ತೊಳೆಯಪ್ಪ ಆಯ್ತದ, ಇಲ್ಲ ಅಲ್ಲಿ ಗಟ್ಟ ನೇಪು ಆಯ್ತದ ನಿಮಗೆ. ಅಲ್ಲಿ ಗಟ್ಟ ಬಂದ್ರೆ ಸಾಕು ಇಲ್ಲಾಂದ್ರೆ ಅಲ್ವಾ? ಏನ ನಾನು ಅವತ್ತು ತರೋಣ ಅನ್ಕೊಂಡೆ, ಸುಮ್ಮನೆ ಆಮೇಲೆ ಆಯ್ತಾ ನೋಡಿ, ಸುಮ್ಮನೆ ಆಗ್ಬಿಟ್ಟೆ ಬೇಡ ಅಂತ. ಆ ತೋಟದ ಮನೆ ದೊಡ್ಡ ಪೈಪ್ ತಂದು ಹಂಗೆ ಇಟ್ಟಿದ್ದೀನಿ. ತೋಟದ ಮನೇಲಿ ಹಂಗೆ ಬಿದ್ದೈತೆ. ಅದೆಲ್ಲ ಸ್ವಲ್ಪ ಧೂಳೆಲ್ಲ ಆಗ್ಬಿಟ್ಟೈತೆ ಅದು.
ಏ ಮೆಣಸಿ ಗಿಡ ಇತ್ತಲ್ಲ, ಅಲ್ಗಾದ್ರೂ ನೆಡದ, ಇಲ್ಲಿ ತೊಗರಿ ಹಾಕಿದ್ರೆ ಆಯ್ತದೆ ಅಂತ.
ಹ್ಮ್.
ಇಲ್ಲಿ ತೊಗರಿ ಹಾಕ್ಬಿಡೋದು.
ಇಲ್ಲ, ತೊಗರಿನ ಅಲ್ಲಿಗೂ ಹಾಕಿ, ತೊಗರಿ ಅಲ್ಲ ಹತ್ತತ್ರದಲ್ಲಿ ಹಿಂಗೆ ನಡಿ, ಏನಿಲ್ಲ. ಮೆಣಸಿ ಪಡ ಮೆಣಸಿ ಬಂದ್ಬಿಡ್ತದ. ಆ ತೊಗರಿಗೂ ಮೆಣಸಿಗೂ ಏನು ಸಂಬಂಧ ಇಲ್ಲ. ನೆರಳಿಗೆ ಇನ್ನೂ ಚೆನ್ನಾಗಿ ಬರ್ತದ ಮೆಣಸಿ, ಏನು ಹೋಗಲ್ಲ. ತೊಗರಿ ಕಾಳು ಫುಲ್ ನೆಟ್ಬಿಡಿ ಅಲ್ಲಿ ಅಷ್ಟಾಗಲ್ಕೊಂಡು.
ಇಲ್ಲಿಗೆ ಅಲ್ಲಿಗೆ.
ಹಾಂ, ನಡಿ.
ಆ್ಯಂಡ್ ಇವಾಗ ಇಲ್ಲಿ ಮೊದಲನೇದಾಗಿ ಹೂವು ತಗೊಬರೋಣ ಅಂತ ಇಲ್ಲಿ ತೊಗೊಂಡ್ವಿ ಒಂದೆರಡು ಮಾರು. ಸೊ ಫೈನಲಿ ಮಮ್ಮಿ ಟ್ಯಾಬ್ಲೆಟ್ ತೊಗೊಂಡಾಯ್ತು. ರೆಗ್ಯುಲರಾಗಿ ತಗೋತಾರಲ್ಲ, ಆ ಟ್ಯಾಬ್ಲೆಟ್ನ ತಗೊಂಡಿದ್ದಾಯ್ತು. 1000 ರುಪೀಸ್, 1075.
ಅದೇ ನಾನು ಹೇಳ್ದೆ ಇಲ್ಲ ಅಂತೀಯಾ?
ಸುಮ್ಮನೆ ಡೌ ಮಾಡೋದು ಡ್ಯಾಡಿ ಜೊತೆ.
1300 ರೂಪಾಯಿ, 1300 ರೂಪಾಯಿ ಅಂತಾರೆ.
1000 ಫ್ರೆಂಡ್ಸ್ ಆ ಟ್ಯಾಬ್ಲೆಟ್ಗೆ.
1000 ರೂಪಾಯಿ ಈ ಟ್ಯಾಬ್ಲೆಟ್ ಅಂತ.
ಹ್ಞೂ, ಅರ್ಧ ಅರ್ಧ ಕುಡಿಯೋದು ನಮ್ಮ.
ಇಲ್ಲ, 1300 ಹೊರಗಡೆ ತಗೊಂಡ್ರೆ, ನಾವು ಮೇನ್ ಇಲ್ಲಿಗೆ ಬಂದ್ರೆ ಅಷ್ಟೇ ಸಿಗುತ್ತೆ.
ಹಾ, ಇಲ್ಲಿ ಯಾವ ಟ್ಯಾಬ್ಲೆಟ್ ಬೇಕಾದ್ರೂ ಸಿಗುತ್ತೆ, ವಿತ್ ಪ್ರಿಸ್ಕ್ರಿಪ್ಷನ್ ಇದ್ರೆ ಮಾತ್ರ.
ಹೌದು ಹೌದು, ಸುಮ್ಮನೆ ಕೊಡಲ್ಲ.
ಬನ್ನಿ ಹೋಗೋಣ.
ಹಾಂ, ಎಸ್.
ಸೊ ಮಮ್ಮಿಗೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಾದ್ಮೇಲೆ ಇಲ್ಲಿ ಫ್ರೂಟ್ಸ್ ಅಂಗಡಿಗೆ ಬಂದು ಶಾಪಲ್ಲಿ, ಶಾಪ್ ಏನಿಲ್ಲ ಮಾಮೂಲಿ ಇಲ್ಲಿ ಹಾಕೊಂಡಿರ್ತಾರಲ್ಲ ಅವ್ರ ಹತ್ರ ಹಣ್ಣುಗಳನ್ನ ತಗೋತಾ ಇದ್ವಿ. ಮಮ್ಮಿಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿನ್ನಿ ಅಂತ ಹೇಳಿದಾರಲ್ವ, ಆ ರೀಸನಿಂದ.
ಚೆನ್ನಾಗಿರೋದು.
ಅಲ್ಲಿಂದ ನಾನು ಸ್ವಲ್ಪ ಕಾಸ್ಮೆಟಿಕ್ಸ್ ಎಲ್ಲ ಬೈ ಮಾಡೋದಿತ್ತು, ಚೌಲಿ ಎಲ್ಲ ತಗೋಬೇಕಿತ್ತು ಅದು, ಮತ್ತು ಎಕ್ಸ್ಟೆನ್ಷನ್ ಎಲ್ಲ ತಗೊಳಕ್ಕೆ ಬಂದ್ವಿ. ತುಂಬ ಜನ ಕೇಳ್ತಾರೆ, ನೋಡೋದಕ್ಕೇನು ಹಂಗೆ ಅನ್ಸೋದೇ ಇಲ್ವಲ್ಲ, ಚೆನ್ನಾಗಿದ್ದಾರಲ್ಲ, ಅವ್ರಿಗೇನಪ್ಪ ಅನ್ನೋ ರೀತಿ. ಬಟ್ ಅವ್ರ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತು. ನಮ್ಮ ಮಮ್ಮಿ ಒಂದು ದಿನ ಮಾತ್ರೆ ಕುಡಿಲಿಲ್ಲ ಅಂದರೆ ಏನಾಗುತ್ತೆ ಅವ್ರ ಪರಿಸ್ಥಿತಿ, ಅವ್ರ ಬಾಡಿ ಮೇಲೆ ಹೆಂಗೆ ಅದು ಪರಿಣಾಮ ಬೀಳುತ್ತೆ ಅಂತ ನಮಗೆ ಗೊತ್ತು. ಹಾಗಾಗಿ ಅದು ಮಿಸ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ ಅಂತ ಆ ಟ್ಯಾಬ್ಲೆಟ್ನ ತಗೋತಾ ಇದ್ದಾರೆ. ಹೆಲ್ತ್ ಅಪ್ಸೆಟ್ ಅದು ಇದು ಮಧ್ಯೆ ನಾವು ಅದು ಹುಷಾರಿಲ್ಲ ಇದು ಹುಷಾರಿಲ್ಲ ಅಂತ ಹೇಳೋಕೆ ನನಗೆ ಇಷ್ಟ ಇಲ್ಲ. ಚೆನ್ನಾಗಿದ್ದಾರೆ, ಚೆನ್ನಾಗಿರಬೇಕು, ಅದನ್ನು ಅವ್ರಿಗೆ ನೆನ್ಪು ಮಾಡಿಸ್ಬೇಕು ಅಂತ ನನಗಿಲ್ಲ. ಆ್ಯಂಡ್ ಇಲ್ಲಿ ವಿಶುಗೆ ಮತ್ತು ಬುಜ್ಜಿಗೆ ಇಬ್ರಿಗೂ ಸ್ಲಿಪ್ಪರ್ಸ್ ತೊಗೋಬೇಕು ಅಂತ ಬಂದ್ವಿ. ಶೂ ಸೈಜ್ ಇರಲಿಲ್ಲ ವಿಶುದು, ಹಾಗಾಗಿ ಸ್ಲಿಪ್ಪರ್ಸ್ನ ತೊಗೊಂಡ್ವಿ.
ನಾನು ಮಮ್ಮಿ ಇಬ್ಬರು ಜಂಕ್ ಫುಡ್ನಾಗಿರ್ಬೋದು, ಹೊರಗಡೆ ಊಟ ಆಗಿರ್ಬೋದು, ಸ್ನ್ಯಾಕ್ಸ್ ಎನಿಥಿಂಗ್ ಎಲ್ಲನೂ ಕಟ್ ಮಾಡಿದ್ದೀವಿ.
ಇನ್ನು ನೋಡ್ಬಂದ ಚೆನ್ನಾಗಿರುತ್ತೆ ಗಂಜಿ ಇರೋದಕ್ಕೆ.
ಸೊ ಜ್ಯೂಸ್ ಎಲ್ಲ ಕುಡಿದ್ರೆ ಅದಕ್ಕೆ ಏನೇನೋ ಮಿಕ್ಸ್ ಮಾಡಿರ್ತಾರೆ ಅಂದ್ಬಿಟ್ಟು ಇಲ್ಲಿ ಎಳ್ನೀರನ್ನೇ ಕುಡಿಯೋಣ. ಸೊ ಇದಕ್ಕೇನು ಮಿಕ್ಸ್ ಮಾಡಲ್ಲ, ಏನಿಲ್ಲ. ಜ್ಯೂಸ್ ಆದರೆ ಹಾಲು, ಐಸು ಎಲ್ಲ ಮಿಕ್ಸ್ ಮಾಡ್ತಾರೆ, ಏನಾಗ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಸೊ ಅದೆಲ್ಲ ಬೇಡ, ಎಳ್ನೀರೇ ಕುಡಿಯೋಣ ಶಿಸ್ತಾಗಿ, ದೇಹಕ್ಕೆ ಕೂಡ ಒಳ್ಳೆಯದು, ಕೂಲಾಗಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ಎಳ್ನೀರನ್ನ ತಗೊಂಡ್ವಿ ಇಲ್ಲಿ. ಅಲ್ಲಿಂದ ಬಂದು ಒಳ್ಳೆ ನಿದ್ದೆ ಮಾಡಿದ್ದು ಅಂತ ಹೇಳ್ಬೋದು. ಊಟ ಮಾಡಿಕೊಂಡು, ಅಂದರೆ ಸಾಂಬಾರಿತ್ತು, ಬೆಳಗ್ಗೆ ಚಪಾತಿ ಮಾಡಿದ್ನಲ್ಲ, ಚಪಾತಿ ಹಿಟ್ಟು ಇತ್ತು, ಎತ್ತಿಟ್ಟಿದ್ದೆ, ಮತ್ತು ಹೂಕೋಸು ಪಲ್ಯನೂ ಇತ್ತು. ಸೊ ವಿಶುಗೆ ನನಗೆ ಬುಜ್ಜಿಗೆ ಚಪಾತಿ ಮಾಡ್ಕೊಂಡ್ವಿ, ಮಮ್ಮಿಗೆ ರೈಸ್ ಮಾಡಿಕೊಟ್ಟೆ. ಅವ್ರಿಗೆ ಉಪ್ಪು ಸಾಂಬಾರಿತ್ತು, ಏನು ಬೇಕು ಅಂದಿದ್ದಕ್ಕೆ ರೈಸೇ ಅಂತ ಅಂದ್ರಲ್ವಾ, ಸೊ ಮಾಡಿಕೊಟ್ಟೆ. ಮಲಗಿದ್ದು 5:45ಆಗೋಗಿದೆ ಫ್ರೆಂಡ್ಸ್. ಎದ್ದು ಇನ್ನೇನು ಟೀ ಕುಡಿಬೇಕಲ್ಲ, ಮನೇಲೆಲ್ಲ ಇದ್ದರು, ಡ್ಯಾಡಿನೂ ಬಂದರು ಅಷ್ಟರಲ್ಲಿ. ವಿಶುನೂ ಫ್ರೆಶ್ ಅಪ್ ಆಗಿ ಟೀ ಕುಡ್ಕೊಂಡು ಹೋಗ್ತಾನೆ ಆಫೀಸ್ಗೆ ಅಂತ ಅಂದ್ಬಿಟ್ಟು ಟೀ ಇಟ್ಟಿದ್ದೆ. ಮತ್ತು ಒಂದು ಸ್ವಲ್ಪ ಪಾತ್ರೆ, ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಪ್ಲೇಟ್ಸ್, ತಟ್ಟೆಗಳು, ಗ್ಲಾಸ್ ಎಲ್ಲ ಇತ್ತು, ಅದನ್ನು ಹಂಗೆ ವಾಶ್ ಮಾಡಿಬಿಡೋಣ, ಇನ್ನು ಮಧ್ಯಾಹ್ನ ಅಡುಗೆಗೆ ಬೇರೆ ರೆಡಿ ಮಾಡಬೇಕು, ಮತ್ತು ನಾನು ಇನ್ನು ಡ್ಯಾನ್ಸ್ ಮಾಡಬೇಕು. ನಮ್ಮ ಊಟ ಆದಮೇಲೆ ನಾನು ಯಾವುದೇ ಕಾರಣಕ್ಕೂ ಡ್ಯಾನ್ಸ್ ಮಾಡಲ್ಲ. ತುಂಬ ಜನ ಕೇಳಿದ್ರಿ, ನಾನು ಊಟಕ್ಕಿಂತ ಮುಂಚೆ 1 hour, 1.5 hour, 2 hour ಮುಂಚೆನೇ ಮಾಡೋದು. ಇಲ್ಲ ಟೈಮ್ ಆಗಿಬಿಡುತ್ತಾ, ನಾನು ಊಟ ಮಾಡೋದನ್ನೇ ಲೇಟ್ ಮಾಡ್ತೀನಿ ಅಷ್ಟೇ. ಅದು ಊಟ ಮಾಡಿಬಿಟ್ಟು ತಕ್ಷಣ ಮಲ್ಗೋದಿಲ್ಲ, ಅದು ಡೈಜೆಷನ್ ಆಗಬೇಕು, ಕೆಲಸ ವಾಕ್ ಅದು ಇದು ಮಾಡ್ಕೊಂಡೇನೆ ನಾನು ಮಲ್ಗೋದು. ಸೊ ಊಟ ಆಗಿದ ತಕ್ಷಣ ಮಲ್ಗುತ್ತೆ, ಅದು ಡೈಜೆಷನ್ ಆಗಲ್ಲ, ವೆಯ್ಟ್ ಗೇನ್ ಆಗಿಬಿಡುತ್ತೆ ಅಂತ ಒಂದು ರೀಸನ್ನಿಂದ ಬೇಗ ಮಲ್ಗಲ್ಲ. ಬಟ್ ನಾನಂತೂ ಒಂದಿನನೂ ಮಿಸ್ ಮಾಡ್ತಾಯಿಲ್ಲ. ನೋಡೋಣ, ಚಾಲೆಂಜ್ನ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ, ನೋಡಬೇಕು ಹೆಂಗೇನು ಅಂತ.
ಮೆಡಿಕಲ್ ಏನು ಡಾಕ್ಟ್ರು ಕೊಡಲ್ಲ. ಡಾಕ್ಟ್ರಿಗೆ ಅಲರ್ಜಿಗೆ ಒಂದು 50 ಮಾತ್ರೆ ಕೊಡಿ ಅಂದರೆ ಮೊದಲು ಖಾಲಿ ಮಾಡಿರ್ತಾರೆ.
ಇಲ್ಲಿ 1300 ಅಂದ್ರೆ 200 ರೂಪಾಯಿ ಕೊಡ್ತಾರೆ 1300 ಅಂದ್ರೆ ಇಲ್ಲಿ 200 ರೂಪಾಯಿ ಮೇಲೆ ಇರ್ತಾರೆ ಒಂದು ಮಾತ್ರೆಗೆ.
200-250 ರೂಪಾಯಿ ಇರುತ್ತೆ. 3 ಕೆಜಿ ಬೆಲ್ಲ ಲೋಕೇಶ, ಒಂದೇ ಬೆಲ್ಲ.
ಹ್ಞೂ.
ಅಲ್ಲ 50, ಇಲ್ಲಿ ಇನ್ನೂ 70 ಡ್ಯಾಡಿ. ಇಲ್ಲಿ ಮಾರ್ಕೆಟಲ್ಲಿ 50.
ಮಾರ್ಕೆಟಲ್ಲಿ ಐವತ್ತಾ?
ನಾನು ಮೇಕಪ್ ತರಕ್ಕೆ ಹೋಗಿದ್ನಲ್ಲ ಅಲ್ಲಿ. ಜನ ಹೆಂಗೆ ಹೆಂಗೆ ಅಲ್ಲಿ ಮಾಡಿದವ್ರಿಗೂ ಇಲ್ಲ, ತಂದು ಗೋಡನಲ್ಲಿ ಮಾರೋರ್ಗೂ ಇಲ್ಲ, ತಂದು ಆರಾಮಾಗಿ ಮಾರೋರು 20 ರೂಪಾಯಿ ಲಾಭ. ಹೆಂಗಿದೆ ಪ್ರಪಂಚ. ಮಲ್ಲಿಗೆ ಈಗ ಹೋಯ್ತಿದ್ದೆ ಮತ್ತೆ.
ಹೋಗದೆ ಹೋಗದೆ ನೀನಾದೆ, ಅವನಿಲ್ಲ ನೀನಿಲ್ಲ, ನಿಂಗೆ ಹೊಗೆ ತೆಗಿಯಕ್ಕೆ ಪಿನ್ನ ಹುಡುಕ್ತಿದೆ ಅಂತ ನೋಡು, ಒಂದು ಬಾಕ್ಸ್ ಪಿನ್ನ ತಂದಿದ್ದೀನಿ.
Nice, you are such a beautiful girl. Pinky. ನೀನು ಬೇಕು ಸುಳ್ಳು ಹೇಳೋದಕ್ಕ ಏನು ಮಾಡ್ತೀನಿ ಹೇಳು?
ಏನ್ ಮಾಡ್ತಿ? ಅವ್ವ! ಕೈ ಮೆಲ್ಲಗೆ ಹಿಡ್ಕೊ, ಹಿಂಗ್ ತಿರುದ್ರೆ ಹೊಸಿನೂ ಆಯ್ತಾ?
ಮೋಯ್ ಮೋಯ್.
ಬುಡ. ಇದು ಅವತ್ತು 5 ರೂಪಾಯಿ ಅಂತ ಒಂದು ಬಂಚ್ ತಗೊಬಿಟ್ಟು ಸೀರೆ ಒಳಿಕೆ ಹೋಯ್ತಿರ್ಲಿಲ್ಲ ಕಣ ಅವತ್ತು. ಲೋಕಲ್ ಪಿನ್ನ ಕೊಟ್ಬಿಟ್ಟು ಅಮ್ಮ 50 ರೂಪಾಯಿ ತಗೊಂಡಿದ್ದೆ. ಬುಕ್ ಇನ್ನ ಅಂದ್ರೆ ಪವರ್ಫುಲ್ ಡ್ಯಾನ್ಸ್.
ಅಕ್ಕ, ಒಂದು ಮೇಕಪ್ ಮಾಡಿಸಿದ್ರೆ 10% ಕೊಡ್ತೀಯಾ? ಮೇಕಪ್ ಮಾಡಿಸ್ಕೊಡ್ತೀಯಾ ನನಗೆ?
ಹಾಂ, ಫಸ್ಟ್ ಮಾಡಿಸು.
ಓಕೆ, ಇವಾಗ ಅಡುಗೆ ಮಾಡೋಣ ಅಂತ ಸೊಪ್ಪು ಸೋಸೋದಕ್ಕೆ ಬಂದೆ. ವಿಶು ಎಷ್ಟು ತರಲೆ ಮಾಡ್ತಾಯಿದ್ದ ನೋಡಿ. ಅಂದರೆ ಅವ್ನು ಫ್ರೀ ಸಿಗೋದು ಕಮ್ಮಿ, ಸಿಕ್ಕಿದಾಗ ಹಿಂಗೆ ತರಲೆ ಮಾಡ್ತಾನೆ. ಇನ್ನು ಬೆಳಗ್ಗೆ ಹೋದರೆ ಬರೋದೇ ಅವನು ನೈಟ್ ಆಗುತ್ತೆ. ಯಾವಾಗಲಾದರೂ ಅಪರೂಪಕ್ಕೆ ಬರ್ತಾನಲ್ಲ, ಹಿಂಗೆ ಫ್ರೀ ಇದ್ದಾಗ ಹಿಂಗೆ ಆಡ್ತಾನೆ, ಬರೀ ತರಲೆ ಮಾಡೋದು. ಅಂದರೆ ಸಿಬ್ಲಿಂಗ್ಸ್, ಅಕ್ಕ ತಮ್ಮ ಅಣ್ಣ ತಂಗಿ ಯಾರಾದರೂ ಹಿಂಗೆ ಇಡ್ಬೇಕು ಹಿಂಗೆ ಕಚ್ಚಾಡೋದಕ್ಕೆ ಅವಾಗವಾಗ. ಯಾರೂ ಇಲ್ಲ ಅಂತಂದರೆ ಒಬ್ಬೊಬ್ಬರೇ ಬೆಳೆದ್ಬಿಡ್ಬೇಕಾಗುತ್ತೆ. ಸೊ ಈ ಥರ ಒಂಥರ ಫೀಲಿಂಗ್ಸ್ ಒಂಥರ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಯಾರಾದರೂ ಇದ್ದಾಗಲೇ ಗೊತ್ತಾಗೋದು ಆ ಸ್ಪೆಷಲ್ ಮೂಮೆಂಟ್ಸ್ ಆಗಿರ್ಬೋದು, ಕೇರಿಂಗ್ ಆಗಿರ್ಬೋದು, ಎಲ್ಲ ಕೂಡ ಆವಾಗಲೇ ಗೊತ್ತಾಗೋದು ಅಲ್ವಾ. ಸೊ ಈಗ ನಾನು ಸೊಪ್ಪು ಸೋಸ್ಕೊಳ್ಳೋಣ ಅಂತ ಬಂದೆ, ಅಷ್ಟರಲ್ಲಿ ಮಮ್ಮಿನೂ ಬಂದರು. ಆ್ಯಂಡ್ ಒಂದು ಪ್ರಾಡಕ್ಟ್ ಕೂಡ ಬಂದಿತ್ತು, ದೊಡ್ಡ ಪ್ರಾಡಕ್ಟ್ ಅಂತ ಹೇಳ್ಬೋದು ಪ್ರಮೋಷನ್ಗೆ. ಅದನ್ನು ನಾನು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ ಇವಾಗ, ಮಮ್ಮಿನೇ ಸೋಸ್ಕೊಡ್ತೀನಿ ಸೊಪ್ಪನ್ನ ಇವಾಗ ಬಾ ಅಂತ ಅಂದ್ರಲ್ಲ, ಹಾಗಾಗಿ ಓಕೆ ಅಂತ ಅಂದ್ಬಿಟ್ಟು ನಾನು ಜಸ್ಟ್ ಇದನ್ನೆಲ್ಲ ಕಟ್ ಮಾಡಿದೆ ಅಷ್ಟೇ, ಒಂದನ್ನು ಬಿಡಿಸ್ಲಿಲ್ಲ. ಅಷ್ಟರಲ್ಲಿ ನಮ್ಮ ಮಮ್ಮಿ ಬಂದುಬಿಟ್ರು ಆಚೆಯಿಂದ. ಬುಜ್ಜಿ ಆಟ ಆಡ್ತಿದ್ದವನು ಒಳಗಡೆ ಬಂದಲ್ಲ, ಮಮ್ಮಿ ಕೂಡ ಬಂದರು. ನಾನೇ ಸೊಪ್ಪು ಸೋಸ್ಕೊಡ್ತೀನಿ, ಎದ್ದೇಳು ಒಳಗಡೆ ಏನಾದರೂ ಕೆಲಸ ನೋಡು ಅಂತ ಅಂದರು. ಓಕೆ ಅಂತ ಅಂದ್ಬಿಟ್ಟು ನಾನು ಒಳಗಡೆ ಕೆಲಸ ನೋಡೋಣ, ಮಮ್ಮಿ ಸೊಪ್ಪೆಲ್ಲ ಸೋಸ್ಬಿಡಲಿ ಅಂತ ಅಂದ್ಬಿಟ್ಟು ನಾನು ಬಂದೆ. ಇವತ್ತು ನಮ್ಮನೆ ಏನಿಲ್ಲ, ಸಿಂಪಲಾಗಿ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಹಾಕಿ ಮಸೊಪ್ಪು ಸಾಂಬಾರು ಥರ ಮಾಡೋಣ, ಸ್ವಲ್ಪ ಬೇಳೆ ಎಲ್ಲ ಹಾಕ್ಬಿಟ್ಟು ಅಂತ ಅಂದ್ಬಿಟ್ಟು ಬಂದೆ. ಮಮ್ಮಿ ಕೂಡ ಬಂದ್ರಲ್ಲ, ಮಮ್ಮಿ ಬಂದರು ಅಂತಂದರೆ ಬೇಗ ಬೇಗ ಸೋಸ್ಕೊಡ್ತಾರೆ. ನನಗಷ್ಟು ಸೊಪ್ಪೆಲ್ಲ ಸೋಸೋದಕ್ಕೆ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ, ಹಾಗಾಗಿ ನಮ್ಮ ಮಮ್ಮಿನೇ ಬರ್ತಾರೆ ಯಾವಾಗಲೂ, ನಾನೇ ಸೋಸ್ತೀನಿ, ಆಮೇಲೆ ಸೆತ್ತೆ ಆಳು ಮುಳು ಕಡ್ಡಿ ಕಸ ಎಲ್ಲ ಸೇರಿಸ್ಬಿಡ್ತೀಯ ನೀನು ಅಂತ. ಸೊ ನಾನು ಸ್ವಲ್ಪ ಗ್ರೇಪ್ಸ್ ಎಲ್ಲ ತಂದಿದ್ವಲ್ಲ, ಫ್ರೂಟ್ಸ್ ಎಲ್ಲ, ಅದನ್ನು ನೀರು ಹಾಕಿ ಉಪ್ಪಾಕಿ ಒಂದು 10 ಮಿನಿಟ್ಸ್ ಆದರೂ ಬಿಡ್ತೀನಿ ನಾನು. ಆಮೇಲೆ ಈ ನೀರು ಚೆಲ್ಲಿ ಒಂದೆರಡು ಸಲ ಬೇರೆ ನೀರಲ್ಲಿ ವಾಶ್ ಮಾಡ್ಕೋತೀನಿ. ಸ್ವಲ್ಪ ಕೆಮಿಕಲೆಲ್ಲ ಸ್ಪ್ರೇ ಮಾಡಿರೋದ್ರಿಂದ ಹಾಗೆ ಡೈರೆಕ್ಟ್ ತಿನ್ನಬಾರ್ದು. ಮತ್ತು ನನ್ನ ಮಗಂಗೆ ತುಂಬ ಇಷ್ಟ, ಹಾಗೆ ಕೊಡಲ್ಲ ಅವನಿಗೆ. ಮತ್ತು ಡ್ಯಾಡಿ ಮೊಸರು ತಂದಿದ್ದರು, ಮಮ್ಮಿಗೆ ಮಜ್ಜಿಗೆಲ್ಲ ಕುಡಿಯೋಕೆ ಹೇಳಿದ್ದಾರೆ ಅಂದ್ಬಿಟ್ಟು ಹಾಫ್ ಲೀಟರ್ ತಂದಿದ್ದರು. ಅದನ್ನು ನೀರು ಮಜ್ಜಿಗೆ ಮಾಡಿ ಮುಚ್ಚಿಟ್ಟಿದ್ದೀನಿ.
ಮತ್ತು ಅಡುಗೆ ಕೂಡ ರೆಡಿ ಆಗ್ತಾಯಿದೆ. ಮುದ್ದೆಗಿಟ್ಟಿದ್ದೀನಿ. ಇಲ್ಲಿ ಸಾಂಬಾರು, ಮೊಸಪ್ಪು ಸಾಂಬಾರು ಕೂಡ ರೆಡಿ ಆಗಿದೆ. ಅಪರೂಪಕ್ಕೆ ಹಿಂಗೆ ಮಾಡ್ಕೋತೀವಿ, ನನ್ನ ಡಯಟ್ ಕೂಡ ಅಲ್ವಾ. ಸೊ ನಾನಿವಾಗ ಮುದ್ದೆ ಎಲ್ಲ ಮಾಡಿ ಹಾಟ್ ಬಾಕ್ಸ್ಗಿಟ್ಟು ಎಕ್ಸಸೈಸ್ ಮಾಡಿ ಬಂದು ಆಮೇಲೆ ಊಟ ಮಾಡೋದು. ಇದು ಬಂದು ನನ್ನ ಊಟ: ಮುದ್ದೆ, ಉಪ್ಪಿನಕಾಯಿ, ಮಸೊಪ್ಪು ಸಾಂಬಾರು ಮತ್ತು ಕುಕುಂಬರ್ ಕಟ್ ಮಾಡಿದ್ದೆ. ಇನ್ನು ರೈಸು ತಿಂದರೆ ಒಂದರಿಂದ ಎರಡು ತುತ್ತು ಅಷ್ಟೇನೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Bye bye.